Netravati ನದಿ ತೀರದ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. SIT ರಚನೆ ಮಾಡೋದಕ್ಕಿಂತ ಮುಂಚೆ ಈ ತಂಡ ಸುಪ್ರೀಂ ಕೋರ್ಟ್ ಕದ ಕೂಡ ತಟ್ಟಿತ್ತು. ಅಂದರೆ SIT ರಚನೆಯಾಗಿ ಈ ಪ್ರಕರಣದ ಒಂದು ತನಿಖೆ ಆಗೋದಕ್ಕಿಂತ ಮುಂಚೆ ಸುಪ್ರೀಂ ಕೋರ್ಟ್ಗೂ ಕೂಡ ಈ ವಿಚಾರವನ್ನು ತಲುಪಿಸಿದ್ರು. ಸುಪ್ರೀಂ ಕೋರ್ಟ್ ಕದ ಕೂಡ ತಟ್ಟಿದ್ರು. ಸುಪ್ರೀಂ ಕೋರ್ಟ್ ಮೂಲಕವಾಗಿ ಸಮಾಧಿ ಶೋಧಕ್ಕೆ ಮುಂದಾಗಿತ್ತು. ಅಂದರೆ ಸುಪ್ರೀಂ ಕೋರ್ಟ್ ಮೂಲಕವಾಗಿನೇ ಏನೇನೆಲ್ಲ ಸಮಾಧಿಗಳಿದ್ದಾವೆ, ಈ ಸಮಾಧಿಗಳ ಉತ್ಖನನ ಆಗಬೇಕು ಅಂತ ಈ ತಂಡ ಕಳೆದ ಮೇ ತಿಂಗಳಲ್ಲಿ ಅರ್ಜಿ ಕೂಡ ಸಲ್ಲಿಕೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಈ ಅರ್ಜಿ ವಜಾಗೊಳಿಸಿತ್ತು. ಮೇ 5, 2025ರಂದು ಸುಪ್ರೀಂ ಕೋರ್ಟ್ ಅರ್ಜಿ ವಜಾಗೊಳಿಸಿತ್ತು. ಸ್ಥಳೀಯವಾಗಿ FIR ಆಗಬೇಕಾಗಿತ್ತು ಇದಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಯಾವ ಜಾಗದ ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಮೊದಲು ಸ್ಥಳೀಯವಾಗಿ FIR ದಾಖಲಾಗಬೇಕು. FIR ಆಗದೆ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೋರ್ಟ್ ಹೇಳಿತ್ತು. ಕೇಂದ್ರ, ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಇತರರನ್ನ ಪ್ರತಿವಾದಿಗಳಾಗಿಸಿ ರಿಟ್ ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. ಅಂದರೆ ಈ ಪ್ರಕರಣದಲ್ಲಿ ಕೇಂದ್ರ, ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಇವರನ್ನ ಪ್ರತಿವಾದಿಗಳಾಗಿ ಸಲ್ಲಿಕೆ ಮಾಡಿದ್ದಂತಹ ಒಂದು ರಿಟ್ ಅರ್ಜಿ, ಅಂದರೆ ಇವರ ವಿರುದ್ಧವಾಗಿ ಸಲ್ಲಿಕೆಯಾಗಿರುವಂತಹ ಅರ್ಜಿ ಇದು. ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ಧನಂಜಯ್ ಕೆವಿ ಅವರಿಂದ ರಿಟ್ ಅರ್ಜಿ ಸಲ್ಲಿಕೆಯಾಗಿತ್ತು. ಸುಪ್ರೀಂ ಕೋರ್ಟ್ ಆದೇಶ ಇದಕ್ಕೆ ಹೊರಡಿಸ್ತು. 5ನೇ ತಾರೀಕಿಗೆ ಮೇ 5ಕ್ಕೆ ಆದೇಶ ಹೊರಬೀಳುತ್ತೆ. ಆದೇಶದಲ್ಲಿ ಏನಿದೆ ಅಂತ ನೋಡೋದಾದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಇದು. PILಗೂ ಮುನ್ನ ಪ್ರಕರಣ ಸಂಬಂಧ ಯಾವುದೇ FIRಗಳನ್ನು ನೀವು ದಾಖಲು ಮಾಡಿಲ್ಲ. ಕೇವಲ ನೇರವಾಗಿ ಸುಪ್ರೀಂ ಕೋರ್ಟ್ಗೆ PIL ದಾಖಲು ಮಾಡಿದಿರಿ, ಆದರೆ FIR ಆಗಿಲ್ಲ. PIL ಸಲ್ಲಿಸೋದಕ್ಕೆ ಯಾವುದೇ ರೀತಿ ಕಾನೂನು ಕ್ರಮಗಳೇನಿದೆ ಅದನ್ನ ಇಲ್ಲಿ ಪಾಲನೆ ಮಾಡಲಾಗಿಲ್ಲ. ತಡವಾಗಿ ಅರ್ಜಿ ಸಲ್ಲಿಕೆ ಮಾಡಿರೋದ್ರಿಂದ ಅರ್ಜಿಯನ್ನ ವಜಾ ಮಾಡಲಾಗ್ತಾ ಇದೆ. ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಎಲ್ಲೋ ಒಂದೆಡೆ ಇದು ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ನಮಗನಿಸ್ತಾ ಇದೆ. ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಅನಿಸ್ತಾ ಇದೆ. ಅಂದರೆ ದುಡ್ಡಿನ ಒಂದು ಇಂಟ್ರೆಸ್ಟ್ ಇಟ್ಕೊಂಡಿರುವಂತಹ ಲಿಟಿಗೇಷನ್ ಅಂತ ಅನಿಸ್ತಾ ಇದೆ. ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಅನಿಸ್ತಾ ಇದೆ. ಖಾಸಗಿಗಾಗಿ ಬಳಕೆ ಮಾಡಿಕೊಡ್ತಾ ಇರುವಂತಹ ಒಂದು ಲಿಟಿಗೇಷನ್ ಅಂತ ಅನಿಸ್ತಾ ಇದೆ. ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಚಾಟಿ ಕೂಡ ಬೀಸಿತ್ತು. ಹೀಗಾಗಿ ಪ್ರಕರಣ ಏನಿತ್ತು ಇದು SIT ಅಧಿಕಾರಿಗಳ ಒಂದು ಪಕ್ಷದಲ್ಲಿ ಹೋಗುತ್ತೆ. ಅಂದರೆ ಅವರು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾರೆ. ಹಲವಾರು ಒಂದು ಜಾಗಗಳನ್ನು ಗುರುತು ಪತ್ತೆ ಮಾಡಿ ಅಲ್ಲಿ ಉತ್ಖನನ ಕೂಡ ಮಾಡಲಾಯಿತು. ಕೇವಲ 6ನೇ ಪಾಯಿಂಟ್ನಲ್ಲಿ ಮಾತ್ರ ಒಂದು ಅಸ್ಥಿ ಪಂಜರ ಸಿಕ್ಕಿತ್ತು, ಮಿಕ್ಕ ಯಾವುದೇ ಪಾಯಿಂಟ್ಗಳಲ್ಲಿ ಲಭ್ಯವಾಗಿರಲಿಲ್ಲ. ಇನ್ನು ಯಾರ ಅಸ್ಥಿ ಪಂಜರ ಏನು ಎತ್ತ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ ತನಿಖೆ ನಡೀತಾ ಇದೆ. ಮತ್ತೊಂದೆಡೆ ಬಂಗ್ಲೆ ಗುಡ್ಡೆ ಕಾಡಿನಲ್ಲೂ ಕೂಡ ಸಾಕಷ್ಟು ಅಸ್ಥಿ ಪಂಜರಗಳು ಪತ್ತೆಯಾಗಿತ್ತು. ಅದಕ್ಕೂ ಸಂಬಂಧಪಟ್ಟಂತೆ ಈಗ SIT ಅಧಿಕಾರಿಗಳು ತನಿಖೆ ಮುಂದುವರಿಸಿದ್ದಾರೆ.
ಇನ್ನು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳು ಎದುರಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಪ್ರಕರಣದಲ್ಲಿ ಸಾಕ್ಷಿಗಳು ಅಂತ ಯಾರು ಬರ್ತಾರೆ, ನಾವು ಸಾಕ್ಷಿ ಹೇಳ್ತೀವಿ, ನಾವು ಸಾಕ್ಷ್ಯ ಹೇಳ್ತೀವಿ ಅಂತ ಅಲ್ಲಿ ಸಿಕ್ಕಿರುವಂತಹ ಒಂದು ಅಸ್ಥಿ ಪಂಜರಗಳೇನಿದ್ದಾವೆ, ಆ ಅಸ್ಥಿ ಪಂಜರಕ್ಕಿಂತ ಹೆಚ್ಚು ಸಾಕ್ಷ್ಯಗಳೇ ಈ ಒಂದು ಪ್ರಕರಣದಲ್ಲಿ ಬರ್ತಾ ಇದೆ. ಹೀಗಾಗಿ ಪ್ರಕರಣದ ಒಂದು ದಿಕ್ಕು ತಪ್ಪಿಸುವಂತಹ ಕೆಲಸ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಏನು ನಡೀತಾ ಇದೆ ಈ ಒಂದು ಷಡ್ಯಂತ್ರ, ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಸಾಕ್ಷ್ಯದಾರರು ಅಂತ ಬರ್ತಾರೆ ಅವರನ್ನು ಕೂಡ ಆರೋಪಿಗಳು ಅಂತ ಪರಿಗಣನೆ ಮಾಡಬೇಕು ಅಂತ ಶಶಿರಾಜ್ ಶೆಟ್ಟಿ ಎಂಬುವರು SIT ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಹೇಳಿದ್ದೆಲ್ಲ ಸುಳ್ಳು ಅಂತ ಈಗಾಗಲೇ ಚಿನ್ನಯ್ಯ ಒಪ್ಕೊಂಡಿದ್ದಾನೆ. ಈ ನಡುವೆ ಷಡ್ಯಂತ್ರಕ್ಕೆ ಸಾಕ್ಷಿಗಳಾಗಿ ಅನೇಕರು ಬರ್ತಾ ಇದ್ದಾರೆ. ಸುಜಾತಾ ಭಟ್ ಅವರ ಹೇಳಿಕೆ ಕೂಡ ಸುಳ್ಳಾಯಿತು. ಈ ನಡುವೆ ಪುರಂದರ, ತುಕಾರಾಮ್, ಜಯಂತ್, ಲಾಯರ್ ಜಗದೀಶ್ ಅವರು ಕೂಡ ಬಂದರು. ಚಿನ್ನಯ್ಯನ ಬ್ರೈನ್ ಮ್ಯಾಪಿಂಗ್ ಕೂಡ ಮಾಡಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಅನೇಕರು ಈ ಪ್ರಕರಣದಲ್ಲಿ ಬಂದಿದ್ದಾರೆ. ಅನೇಕ ರೀತಿಯಾದಂತಹ ಗೊಂದಲಗಳಿದೆ. ಹೀಗಾಗಿ ಅವರ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ ಸೌಜನ್ಯ ತಾಯಿಯವರು ಕೂಡ ಹೇಳಿದ್ರು. ದಿನಕ್ಕೊಬ್ಬರು ಧರ್ಮಸ್ಥಳ ಹೆಸರು ಕೆಡಿಸೋದಕ್ಕೆ ಅಂತ ಬರ್ತಾ ಇದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಈಗ ಸಾಕ್ಷಿದಾರರು ಅಂತ ಬರ್ತಾ ಇದ್ದಾರೆ ಅಂಥವರನ್ನ ಈಗ ಆರೋಪಿಗಳು ಅಂತ ಪರಿಗಣಿಸಿ ಅವರನ್ನು ಕೂಡ ತನಿಖೆ ಮಾಡಬೇಕು ಅಂತ SITಗೆ ದೂರು ಸಲ್ಲಿಕೆ ಮಾಡಿದ್ದಾರೆ. SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಏನೇನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಪ್ರತಿಯೊಂದು ಆಯಾಮದಲ್ಲೂ ಕೂಡ ಈ ಪ್ರಕರಣವನ್ನು ತನಿಖೆ ಮಾಡ್ತಾ ಇದ್ದಾರೆ. ಅಂದರೆ ಮೊದಲು ಬುರುಡೆ ಮ್ಯಾನ್, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿದ್ದಂತಹ ಒಂದು ಆ್ಯಂಗಲ್ಲು ಅಲ್ಲೂ ಕೂಡ ತನಿಖೆ ಆಯಿತು. ಅದಾದ ನಂತರ ಸಂಪೂರ್ಣ ಪ್ರಕರಣವೇ ಯೂಟರ್ನ್ ಆಯಿತು. ಯಾವ ಬುರುಡೆ ಮ್ಯಾನು ಇದಕ್ಕೆ ಸಂಬಂಧಪಟ್ಟಂತೆ ನೂರಾರು ಶವಗಳಿದ್ದಾವೆ, ನೂರಾರು ಅಸ್ಥಿಪಂಜರ ಅಂತ ಹೇಳಿದ್ರು, ಆತನಿಗೆ ತಿರುಗುಬಾಣ ಆಯಿತು. ಈಗ ಯಾರ್ಯಾರು ಇದರಲ್ಲಿ ನಾವು ಸಾಕ್ಷಿದಾರರು ಅಂತ ಬರ್ತಾರೆ ಅವರನ್ನು ಆರೋಪಿಗಳು ಅಂತ ಪರಿಗಣಿಸಿ ತನಿಖೆ ಮಾಡಬೇಕು ಅಂತ ಪ್ರಕರಣ ದಾಖಲಾಗಿದೆ.